ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಕಾರ್ತಿಕ ಮಾಸವೆಂದರೆ ಅದು ನಮ್ಮ ಭಗವಾನ್ ವಿಷ್ಣುವು ಸ್ವತಃ ಅತ್ಯಂತ ಪವಿತ್ರವಾದದ್ದು ಎಂದು ಹೇಳಿದ ಮಾಸ. ಈ ಕಾರ್ತಿಕ ಮಾಸದ ಪ್ರತಿ ಬೆಳಗ್ಗೆ ಸಾಮಾನ್ಯವಾದುದಲ್ಲ, ಅದು ಒಂದು ಅದ್ಭುತ ಸಮಯ. ದೇವತೆಗಳು ಸ್ವತಃ ಭೂಮಿಯ ಮೇಲೆ ಬಂದು ಪ್ರತಿ ನದಿ, ಪ್ರತಿ ಕೆರೆ, ಪ್ರತಿ ಜಲಾಶಯವನ್ನು ಪವಿತ್ರಗೊಳಿಸುತ್ತಾರೆ. ಈ ಮುಂಜಾನೆಯ ತಂಪಾದ ಗಾಳಿ, ಪೂರ್ವ ದಿಕ್ಕಿನಿಂದ ಮೊದಲ ಸೂರ್ಯಕಿರಣ ಬರುವುದು, ಆ ಬೆಳಕು ನೀರಿನಲ್ಲಿ ಬಿದ್ದು ಹೊಳೆಯುವುದು, ಇವೆಲ್ಲವೂ ಸೇರಿ ಒಂದು ದಿವ್ಯ ವಾತಾವರಣವನ್ನು ಸೃಷ್ಟಿಸುತ್ತವೆ. ಅದು ನಮ್ಮ ಆತ್ಮವನ್ನು ಪ್ರಭುವಿನ ಸನ್ನಿಧಿಯಲ್ಲಿ ಮುಳುಗಿಸುತ್ತದೆ. ಕಾರ್ತಿಕ ಮಾಸದಲ್ಲಿ ಸ್ನಾನವೆಂದರೆ ಕೇವಲ ದೇಹವನ್ನು ಶುದ್ಧಿಗೊಳಿಸುವುದಲ್ಲ, ಅದು ಆತ್ಮಶುದ್ಧಿ, ನಮ್ಮ ಕರ್ಮಗಳನ್ನು ತೊಳೆಯುವುದು, ಜನ್ಮ ಜನ್ಮಾಂತರಗಳ ಪಾಪಗಳಿಂದ ವಿಮುಕ್ತಿ ಪಡೆಯಲು ಇರುವ ಏಕೈಕ ಮಾರ್ಗ. ನಮ್ಮ ಋಷಿ ಮುನಿಗಳು ಹೇಳುತ್ತಾರೆ, ಕಾರ್ತಿಕ ಮಾಸದಲ್ಲಿ ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡಿ ದೇವರನ್ನು ಸ್ಮರಿಸುವವರಿಗೆ ಏಳು ಜನ್ಮಗಳ ಪಾಪಗಳು ಒಂದೇ ಒಂದು ನೀರಿನ ಹನಿಯಲ್ಲಿ ಕರಗಿ ಹೋಗುತ್ತದೆ ಎಂದು ಹೇಳುತ್ತಾರೆ. ಆ ತಂಪಾದ ಮುಂಜಾನೆ, ನದಿ ದಡದಲ್ಲಿ ದೀಪಗಳ ಸಾಲುಗಳು, ಆಕಾಶದಲ್ಲಿ ಮಂಜಿನ ಮೋಡಗಳು, ನೀರಿನಲ್ಲಿ ಮುಳುಗುತ್ತಿರುವ ನಮ್ಮ ಭಕ್ತಿ. ನೀವು ಆ ನೀರನ್ನು ನಿಮ್ಮ ಮೇಲೆ ಸುರಿಸಿಕೊಂಡಾಗ ಅದು ಕೇವಲ ನೀರಲ್ಲ, ದೇವರ ಕೃಪೆ ನಿಮ್ಮ ಮೇಲೆ ಸುರಿಯುತ್ತದೆ. ಹಾಗಾಗಿ ವೀಕ್ಷಕರೇ, ಅಂತಹ ಪವಿತ್ರ ಭಾವದೊಂದಿಗೆ ಭಕ್ತಿ ಮತ್ತು ವಿಶ್ವಾಸದಿಂದ ಈ ಕಥೆಯನ್ನು ಆರಂಭಿಸೋಣ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಧರ್ಮಪುರ ಎಂಬ ಒಂದು ಸಣ್ಣ ಪವಿತ್ರ ಗ್ರಾಮವಿತ್ತು. ಅದು Punya ನದಿಯ ದಡದಲ್ಲಿತ್ತು. ಆ ಗ್ರಾಮದ ಹೆಸರಿನಲ್ಲಿ ಧರ್ಮವು ನೆಲೆಸಿದ್ದಂತೆ ಅಲ್ಲಿನ ಜನರು ಸಹ ಸರಳರು, ಭಗವಾನ್ ಶಿವನ ಭಕ್ತರು ಮತ್ತು ಕರ್ಮಶೀಲರು ಆಗಿದ್ದರು. ಅದೇ ಗ್ರಾಮದಲ್ಲಿ ವೀರಭದ್ರ ಎಂಬ ಒಬ್ಬ ರೈತನಿದ್ದನು. ಒಂದು ಕಾಲದಲ್ಲಿ ಅವನ ಹೊಲಗಳು ಚಿನ್ನದ ಬೆಳೆಗಳನ್ನು ನೀಡುತ್ತಿದ್ದವು. ಅವನ ಮನೆಯ ಅಂಗಳವು ಯಾವಾಗಲೂ ನಗು ಮತ್ತು ಸಂತೋಷದಿಂದ ತುಂಬಿರುತ್ತಿತ್ತು. ಅವನ ಹೆಂಡತಿಯ ಹೆಸರು ಪಾರ್ವತಮ್ಮ. ಹೆಸರಿಗೆ ತಕ್ಕಂತೆ ಶಾಂತಿ ಮತ್ತು ಸ್ನೇಹದಿಂದ ತುಂಬಿದ ಮಹಿಳೆ. ಅವರ ಚಿಕ್ಕ ಮಗ ಗೋಪಾಲ ಮನೆಗೆ ಪ್ರಾಣದಂತಿದ್ದ. ಅವನು ಇಲ್ಲದೆ ಮನೆಯು ಶೂನ್ಯವಾಗಿರುತ್ತಿತ್ತು. ಆದರೆ ಸಂಸಾರದ ಚಕ್ರವು ಯಾವಾಗಲೂ ಒಂದೇ ರೀತಿ ಇರುವುದಿಲ್ಲ ಅಲ್ಲವೇ? ಎರಡು ವರ್ಷಗಳ ಹಿಂದೆ ಬರಗಾಲ ಬಂತು. ನಂತರ ಅಕಾಲಿಕ ಮಳೆಯೂ ಬಂದು ಸೇರಿತು. ವೀರಭದ್ರ ಕಷ್ಟಪಟ್ಟು ಬೆಳೆದ ಬೆಳೆಗಳೆಲ್ಲ ನಾಶವಾದವು. ಮನೆಯ ಉಳಿತಾಯವೆಲ್ಲ ಮುಗಿದು ಹೋಯಿತು. ಗ್ರಾಮದ ಬಡ್ಡಿ ವ್ಯಾಪಾರಿ ರಾಮನಾಥನ ಸಾಲ ಅವನ ತಲೆಯ ಮೇಲೆ ಬೆಳೆಯಿತು.
ವೀರಭದ್ರನು ಒಂದು ಕಾಲದಲ್ಲಿ ಹೆಮ್ಮೆಯಿಂದ ತಲೆ ಎತ್ತಿ ನಡೆಯುತ್ತಿದ್ದನು. ಈಗ ನಾಚಿಕೆ ಮತ್ತು ಅಸಹಾಯಕತೆಯಿಂದ ತಲೆ ತಗ್ಗಿಸಿದನು. ಅವನ ಮನಸ್ಸು ಕಠಿಣವಾಯಿತು. ಅಸಹಾಯಕತೆಯಿಂದ ಅವನ ಸ್ವಭಾವವು ಬೇಸರವಾಯಿತು. ಭಗವಂತ ತನ್ನನ್ನು ಕೈಬಿಟ್ಟಿದ್ದಾನೆಂದು ಅವನಿಗೆ ಅನಿಸಲು ಶುರುವಾಯಿತು. ಅವನು ಆಗಾಗ್ಗೆ ತನ್ನ ಹೆಂಡತಿಗೆ ಹೇಳುತ್ತಿದ್ದ, ನಿನ್ನ ಭಗವಂತ ಎಲ್ಲಿದ್ದಾನೆ? ಅಗತ್ಯವಿದ್ದಾಗ ಕಾಣಿಸುವುದಿಲ್ಲ. ಈ ಪೂಜೆ, ಪುನಸ್ಕಾರ, ವ್ರತ, ಜಾತ್ರೆಗಳೆಲ್ಲ ಶ್ರೀಮಂತರ ಆಟ ಎಂದು ಹೇಳುತ್ತಾನೆ. ಅದಕ್ಕೆ ತನ್ನ ಹೆಂಡತಿಯು ಏನೂ ಮಾತನಾಡದೆ ಶಾಂತವಾಗಿ ಕೇಳುತ್ತಿದ್ದಳು. ಅವಳ ಬಳಿ ಉತ್ತರವಿರಲಿಲ್ಲ. ಆದರೆ ಮನಸ್ಸಿನಲ್ಲಿ ವಿಶ್ವಾಸವು ಅಚಲವಾಗಿತ್ತು. ಭಗವಾನ್ ಶಿವನು ಪರೀಕ್ಷಿಸುತ್ತಿದ್ದಾನೆ, ಒಂದು ದಿನ ಎಲ್ಲವೂ ಸರಿಯೋಗುತ್ತದೆ ಎಂದು ಅವಳು ಯೋಚಿಸುತ್ತಿದ್ದಳು. ಹೀಗೆ ದಿನಗಳು ಕಳೆದವು. ಕಾರ್ತಿಕ ಮಾಸದ ಶುಭ ಸಮಯ ಬಂದಿತು. ಗ್ರಾಮದಲ್ಲಿರುವ ಸಣ್ಣ ದೇವಸ್ಥಾನದಲ್ಲಿ ನೆರೆದಿದ್ದ ಭಕ್ತಾದಿಗಳಿಗೆ ಪಂಡಿತ ರಾಘವೇಂದ್ರ ಶಾಸ್ತ್ರಿಗಳು ಭಕ್ತಿಯ ಕಥೆಯನ್ನು ಹೇಳುತ್ತಾ ಕಾರ್ತಿಕ ಮಾಸದ ಮಹಿಮೆಯನ್ನು ವಿವರಿಸಿದರು. ಭಕ್ತರೇ, ಕಾರ್ತಿಕ ಮಾಸವು ಭಗವಾನ್ ವಿಷ್ಣುವಿಗೆ ಮತ್ತು ಭಗವಾನ್ ಶಿವನಿಗೆ ಅತ್ಯಂತ ಪ್ರಿಯವಾದದ್ದು. ಈ ಮಾಸದಲ್ಲಿ ಮಾಡಿದ ಯಾವುದೇ ಶುಭ ಕರ್ಮಗಳ ಫಲವು ಸಾಮಾನ್ಯ ದಿನಗಳಿಗಿಂತ ನೂರು ಪಟ್ಟು ಹೆಚ್ಚುತ್ತದೆ. ಈ ಮಾಸವು ಕೇವಲ ಆರಾಧನೆಗಳಲ್ಲ, ಇದು ನಮ್ಮ ಆತ್ಮಶುದ್ಧಿಗೆ ಸಿಕ್ಕಿದ ಅಪೂರ್ವ ಅವಕಾಶ. ಈ ಮಾಸದಲ್ಲಿ ಪ್ರತಿಯೊಬ್ಬರೂ ನಿಯಮವಾಗಿ ಆಚರಿಸಬೇಕಾದ ಮೂರು ಪ್ರಮುಖ ಕಾರ್ಯಗಳನ್ನು ಒತ್ತಿ ಹೇಳಿದರು. ಇವುಗಳನ್ನು ಶ್ರದ್ಧೆಯಿಂದ ಮಾಡುವವರಿಗೆ ಧರ್ಮ ಮತ್ತು ಮೋಕ್ಷ ಎರಡು ದಾರಿಗಳು ತೆರೆದುಕೊಳ್ಳುತ್ತವೆ. ಅದರಲ್ಲಿ ಮೊದಲನೇದು, ಮುಂಜಾನೆಯ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿ ಶುದ್ಧ ಮನಸ್ಸಿನಿಂದ Tulasi Pooja ಮಾಡುವುದು. ಎರಡನೇದು, ಭಗವಂತನ ನಾಮವನ್ನು ಸ್ಮರಿಸುತ್ತಾ ದೇವಸ್ಥಾನಗಳಲ್ಲಿ ಅಥವಾ ನದಿ ದಡದಲ್ಲಿ Deepa Daana ಮಾಡುವುದು. ಈ ದೀಪವು ಕೇವಲ ಬೆಳಕಲ್ಲ, ಅದು ನಮ್ಮ ಜೀವನದ ಅಜ್ಞಾನವನ್ನು ಹೋಗಲಾಡಿಸುವ ದೀಪ. ಮೂರನೆಯದು, ತನ್ನ ಸಂಪಾದನೆಯಲ್ಲಿ ಸ್ವಲ್ಪ ಭಾಗವನ್ನು ಬಡವರಿಗೆ ದಾನ ಮಾಡುವುದು. ಏಕೆಂದರೆ ದಾನವು ಇಡೀ ಸಂಸಾರಕ್ಕೆ ಸುಖ ಮತ್ತು ಶಾಂತಿಯನ್ನು ತರುತ್ತದೆ ಎಂದು ಹೇಳುತ್ತಾರೆ. ಗ್ರಾಮಸ್ಥರೆಲ್ಲರೂ ಭಕ್ತಿಯಿಂದ ತಲೆಬಾಗಿಸಿ ಈ ಮಾತುಗಳನ್ನು ಕೇಳಿದರು. ಬಡತನದ ಕಾರಣದಿಂದಾಗಿ ನೊಂದು ಕುಳಿತಿದ್ದ ಪಾರ್ವತಮ್ಮನ ಹೃದಯದಲ್ಲಿ ಸಹ ಹೊಸ ಭರವಸೆಯ ಕಿರಣ ಮಿಂಚಿತು. ಅವಳು ತನ್ನ ಮನಸ್ಸಿನಲ್ಲಿ ದೃಢ ಸಂಕಲ್ಪ ಮಾಡಿದಳು. ನಮ್ಮಲ್ಲಿ ಹಣ ಇಲ್ಲದೇ ಇರಬಹುದು, ಆದರೆ ಈ ಮೂರು ಕೆಲಸಗಳನ್ನು ನಾನು ಶ್ರದ್ಧೆಯಿಂದ ಮಾಡಬಲ್ಲೆ. ಬಹುಶಃ ಇದೇ ದಾರಿಯಲ್ಲಿ ಭಗವಂತ ನಮ್ಮ ಕಷ್ಟದ ಕೂಗನ್ನು ಕೇಳಬಹುದು. ದೇವರಿಗೆ ಸಂಪತ್ತು ಮುಖ್ಯವಲ್ಲ, ಶುದ್ಧ ಭಕ್ತಿ ಮುಖ್ಯ ಎಂದು ಅಂದುಕೊಳ್ಳುತ್ತಾಳೆ. ಆ ರಾತ್ರಿ ಪಾರ್ವತಮ್ಮ ತನ್ನ ಮನಸ್ಸಿನಲ್ಲಿದ್ದ ಕಾರ್ತಿಕ ವ್ರತದ ಸಂಕಲ್ಪದ ಮಾತುಗಳನ್ನು ವೀರಭದ್ರನಿಗೆ ಹೇಳುತ್ತಾಳೆ. ಅವಳು ಮಾತು ಕೇಳಿದ ವೀರಭದ್ರನು ಕೋಪದಿಂದ ಕೂಗುತ್ತಾನೆ, ನೀನು ಹುಚ್ಚಿ, ಮನೆಯಲ್ಲಿ ಎರಡು ಹೊತ್ತಿನ ರೊಟ್ಟಿಗೂ ಗತಿಯಿಲ್ಲ. ಸಾಹುಕಾರನ ಸಾಲ ಒಂದು ಕಡೆ ಇದೆ. ನೀನು ದಾನ ಪುಣ್ಯಗಳ ಮಾತು ಹೇಳುತ್ತಿದ್ದೀಯಾ? ಈ ಚಳಿಗಾಲದಲ್ಲಿ ಬೆಳಗ್ಗೆ ನದಿಯಲ್ಲಿ ಸ್ನಾನ ಮಾಡಿದರೆ ಜ್ವರ ಬರುತ್ತದೆ. ಅದಕ್ಕೆ ಚಿಕಿತ್ಸೆ ಕೊಡಿಸಲು ಹಣ ಎಲ್ಲಿಂದ ತರುತ್ತೀಯಾ ಎಂದು ಕೇಳುತ್ತಾನೆ. ವೀರಭದ್ರನ ಕಠಿಣ ಮಾತುಗಳನ್ನು ಕೇಳಿ ಪಾರ್ವತಮ್ಮನ ಕಣ್ಣುಗಳಲ್ಲಿ ನೀರು ತುಂಬಿತು. ಆದರೆ ಅವಳು ತನ್ನ ಗಂಡನೊಂದಿಗೆ ವಾದಿಸಲಿಲ್ಲ. ಮೌನವಾಗಿ ಅವನ ಕೋಪವನ್ನು ಸಹಿಸಿಕೊಂಡಳು. ಮನಸ್ಸಿನಲ್ಲೇ ದೃಢವಾದ ಪ್ರತಿಜ್ಞೆ ಮಾಡಿದಳು. ಎಷ್ಟೇ ಕಷ್ಟ ಬಂದರೂ, ಗಂಡನ ವಿರೋಧವಿದ್ದರೂ, ಭಗವಂತನ ಮೇಲಿನ ವಿಶ್ವಾಸದಿಂದ ನಾನು ಈ ವ್ರತವನ್ನು ತಪ್ಪದೇ ಮಾಡುತ್ತೇನೆ. ಏಕೆಂದರೆ ಸತ್ಯವಾದ ಭಕ್ತಿಯೇ ಅತಿದೊಡ್ಡ ದಾನ ಮತ್ತು ಕಷ್ಟಗಳ ನಿವಾರಣೆಗೆ ಇರುವ ಏಕೈಕ ದಾರಿ ಎಂದು ಅವಳು ಅಚಲವಾಗಿ ನಂಬಿದ್ದಳು. ಕಾರ್ತಿಕ ಮಾಸದ ಮೊದಲ ದಿನ ರಾತ್ರಿಯ ಕೊನೆಯ ಜಾವದಲ್ಲಿ ಇಡೀ ಗ್ರಾಮವು ಗಾಢ ನಿದ್ರೆಯಲ್ಲಿತ್ತು. ಪಾರ್ವತಮ್ಮ ಯಾರಿಗೂ ತಿಳಿಯದಂತೆ ನಿಶ್ಶಬ್ದವಾಗಿ ಎದ್ದಳು. ಹೊರಗೆ ದಟ್ಟವಾದ ಕತ್ತಲೆ ಆವರಿಸಿತ್ತು ಮತ್ತು ತಂಪಾದ ಗಾಳಿ ಬೀಸುತ್ತಿತ್ತು. ಮನೆಯ ಮೂಲೆಯಲ್ಲಿದ್ದ ಮಣ್ಣಿನ ಕೊಡ ತೆಗೆದು ನೀರು ತುಂಬಿಕೊಂಡಳು. ಯಾವುದೇ ಶಬ್ದ ಮಾಡದೆ ಮನೆಯಿಂದ ಹೊರಟಳು. ಪುಣ್ಯನದಿ ಗ್ರಾಮದಿಂದ ಸ್ವಲ್ಪ ದೂರವಿತ್ತು. ಆ ಕತ್ತಲೆಯಲ್ಲಿ ಪಾರ್ವತಮ್ಮನ ಮನಸ್ಸಿನಲ್ಲಿ ಕಾಡು ಪ್ರಾಣಿಗಳ ಬಗ್ಗೆ ಭಯವಿತ್ತು. ಆದರೆ ಅವಳ ವಿಶ್ವಾಸವು ಆ ಭಯಕ್ಕಿಂತ ದೊಡ್ಡದಾಗಿತ್ತು. ಕೈಯಲ್ಲಿ ಮಣ್ಣಿನ ದೀಪ ತೆಗೆದುಕೊಂಡು ಭಗವಂತನ ನಾಮವನ್ನು ಸ್ಮರಿಸುತ್ತಾ ನಡೆದಳು. ನದಿ ದಡವನ್ನು ತಲುಪಿ ತಂಪಾದ ನೀರಿನಲ್ಲಿ ಸ್ನಾನ ಮಾಡಿದಳು. ನೀರು ಮಂಜುನಂತೆ ಇತ್ತು. ದೇಹವು ನಡುಗಿತು. ಆದರೂ ಅವಳು ಎಲ್ಲವನ್ನೂ ಸಹಿಸಿಕೊಂಡಳು. ಸ್ವಲ್ಪ ಸಮಯ ನಡುಗಿದರೂ ಒಳಗೊಳಗೆ ಒಂದು ವಿಚಿತ್ರ ಶಾಂತಿ ಬಂದಿತು. ಭಗವಾನ್ ಶಿವನು ಆಶೀರ್ವದಿಸುತ್ತಾನೆ ಎಂದು ಅವಳಿಗೆ ಅನಿಸಿತು. ಸ್ನಾನದ ನಂತರ ಒಂದು ಬಿಂದಿಗೆಯಲ್ಲಿ ನದಿ ನೀರು ತುಂಬಿಕೊಂಡು ಮನೆಗೆ ಮರಳಿದಳು. ಮನೆಗೆ ಬಂದು ಅಂಗಳದಲ್ಲಿದ್ದ ತುಳಸಿ ಗಿಡಕ್ಕೆ ಆ ನೀರನ್ನು ಹಾಕಿದಳು. ಅದರ ಕೆಳಗೆ ಮಣ್ಣಿನ ದೀಪವನ್ನು ಹಚ್ಚಿದಳು. ಆ ಸಣ್ಣ ದೀಪವು ಕತ್ತಲೆಯಲ್ಲಿ ಹೊಳೆಯುತ್ತಿತ್ತು. ಆಸೆ ಇನ್ನೂ ಇದೆ, ಭಕ್ತಿ ಇನ್ನೂ ಜೀವಂತವಾಗಿದೆ ಎಂದು ಹೇಳುವಂತೆ. ಅದು ಪಾರ್ವತಮ್ಮನ ದೃಢ ವಿಶ್ವಾಸದ ಸಂಕೇತವಾಗಿತ್ತು. ವೀರಭದ್ರನು ಎದ್ದಾಗ ತುಳಸಿ ಗಿಡದ ಕೆಳಗೆ ಉರಿಯುತ್ತಿದ್ದ ದೀಪವನ್ನು ನೋಡಿದ. ಅವನು ಏನೂ ಹೇಳಲಿಲ್ಲ. ಆದರೆ ಮುಖದ ಮೇಲೆ ಒಂದು ರೀತಿಯ ಅಸಹನೆ ಸ್ಪಷ್ಟವಾಗಿತ್ತು. ಇಡೀ ದಿನ ಅವನು ಮೌನವಾಗಿ ಬೇಸರಗೊಂಡಿದ್ದನು.
ಮಧ್ಯಾಹ್ನವಾಯಿತು. ಹಸಿವಿನಿಂದ ಮತ್ತು ದೈವಿಕ ಶ್ರಮದಿಂದ ಬಳಲುತ್ತಿದ್ದ ವೀರಭದ್ರನು ಊಟಕ್ಕಾಗಿ ಬಂದನು. ಪಾರ್ವತಿ ಅವನ ಮುಂದೆ ಕೇವಲ ಒಂದು ಸಣ್ಣ ಜೋಳದ ರೊಟ್ಟಿಯನ್ನು ಮತ್ತು ಸ್ವಲ್ಪ ಉಪ್ಪನ್ನು ಇಟ್ಟಳು. ಆ ದಿನದ ಆಯಾಸ, ಮನಸ್ಸಿನ ಬೇಸರ ಮತ್ತು ಹಸಿವು ಇವೆಲ್ಲವೂ ಸೇರಿ ಆ ಒಂದು ರೊಟ್ಟಿಯನ್ನು ನೋಡಿದ ತಕ್ಷಣ ವೀರಭದ್ರನ ಕೋಪವು ಉಕ್ಕಿ ಬಂದಿತು. ಅವನ ಕಣ್ಣುಗಳು ಕೆಂಪಾದವು. ಏನು ಇದು? ಕೇವಲ ಇಷ್ಟೇನಾ ನನಗೆ ಸಿಕ್ಕಿದ್ದು? ಇಡೀ ದಿನ ಬಿಸಿಲಿನಲ್ಲಿ ಮತ್ತು ಮಣ್ಣಿನಲ್ಲಿ ಕಷ್ಟಪಟ್ಟು ದುಡಿದರೆ ನನಗೆ ಸಿಗುವುದು ಕೇವಲ ಒಂದು ಸಣ್ಣ ರೊಟ್ಟಿಯೇ ನನಗೆ? ಒಂದು ಕಡೆ ಮನೆಯಲ್ಲಿ ತಿನ್ನಲು ಅನ್ನವಿಲ್ಲ, ಇನ್ನೊಂದು ಕಡೆ ನೀನು ಮುಂಜಾನೆ ಚಳಿಯಲ್ಲಿ ನದಿಯಲ್ಲಿ ಸ್ನಾನ ಮಾಡುತ್ತಾ ಪುಣ್ಯ ಸಂಪಾದಿಸುತ್ತಿದ್ದೀಯಾ? ಹೇಳು, ನಿನಗೆ ಈ ಪುಣ್ಯದಿಂದ ಏನು ಪ್ರಯೋಜನವಾಯಿತು? ಇದರ ಫಲವೆಲ್ಲಿ ಎಂದು ರೊಟ್ಟಿಯನ್ನು ನೆಲದ ಮೇಲೆ ಎಸೆದು ಆಕ್ರೋಶದಿಂದ ಪ್ರಶ್ನಿಸಿದನು. ಆಗ ಪಾರ್ವತಮ್ಮ ಶಾಂತಳಾಗಿ ಮೆಲ್ಲನೆ ಹೀಗೆ ಹೇಳಿದಳು, ರೀ, ನೀವು ಧೈರ್ಯವಾಗಿರಿ. ಭಗವಂತ ನಮ್ಮನ್ನು ಪರೀಕ್ಷಿಸುತ್ತಿದ್ದಾನೆ. ಇಂದು ನಮಗೆ ಈ ಒಂದು ರೊಟ್ಟಿ ಸಿಕ್ಕಿದೆ, ನಾಳೆ ಖಂಡಿತ ಉತ್ತಮವಾಗುತ್ತದೆ. ಪಾರ್ವತಮ್ಮನ ವಿಶ್ವಾಸದ ಮಾತುಗಳನ್ನು ಕೇಳಿದ ವೀರಭದ್ರನು ಗೇಲಿ ಮಾಡುತ್ತಾ ಹೇಳಿದ, ಹೌದಾ, ನಿನ್ನ ಭಗವಂತ ಬಂದು ಹಲ್ವಾ ತರುತ್ತಾನಾ ಎಂದು ಅಸಹನೆಯಿಂದ ಅಲ್ಲಿಂದ ಎದ್ದು ಹೋಗುತ್ತಾನೆ. ನಂತರ ಪಾರ್ವತಮ್ಮ ತನ್ನ ರೊಟ್ಟಿಯಲ್ಲಿ ಅರ್ಧ ಭಾಗವನ್ನು ಚಿಕ್ಕ ಮಗ ಗೋಪಾಲನಿಗೆ ಕೊಟ್ಟಳು. ಉಳಿದ ಅರ್ಧವನ್ನು ತಾನೇ ತಿಂದು ನೀರು ಕುಡಿದಳು. ಅವಳ ಕಣ್ಣುಗಳಲ್ಲಿ ದುಃಖದ ನೀರಿತ್ತು. ಆದರೆ ತನ್ನ ಅಚಲ ಭಕ್ತಿಯಿಂದಾಗಿ ಮುಖದ ಮೇಲೆ ಒಂದು ಆಂತರಿಕ ಸಂತೋಷವಿತ್ತು. ಹೀಗೆ ಮೂರು ದಿನಗಳು ಕಳೆದವು. ಪಾರ್ವತಮ್ಮ ಪ್ರತಿದಿನ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ನದಿಯಲ್ಲಿ ಸ್ನಾನ ಮಾಡಿ ತುಳಸಿ ಗಿಡದ ಕೆಳಗೆ ದೀಪ ಹಚ್ಚುತ್ತಿದ್ದಳು. ಅವಳ ಭಕ್ತಿ ಕಡಿಮೆಯಾಗಲಿಲ್ಲ. ವೀರಭದ್ರನ ಕೋಪ ಇನ್ನೂ ಹೆಚ್ಚಾಗಿತ್ತು. ನಾಲ್ಕನೇ ದಿನ ಗ್ರಾಮದ ಬಡ್ಡಿ ವ್ಯಾಪಾರಿ ರಾಮನಾಥ ತನ್ನ ಇಬ್ಬರು ಮನುಷ್ಯರೊಂದಿಗೆ ವೀರಭದ್ರನ ಮನೆಗೆ ಬರುತ್ತಾನೆ. ಗ್ರಾಮದ ಮಧ್ಯದಲ್ಲಿ ನಿಂತು ಗಟ್ಟಿಯಾಗಿ ವೀರಭದ್ರನನ್ನು ಕರೆದನು. ಏ ವೀರಭದ್ರ, ನಿನ್ನ ಮನೆಯಲ್ಲಿ ಬಹಳ ಧರ್ಮ ಕರ್ಮಗಳು ನಡೆಯುತ್ತಿವೆಯಂತೆ. ಪ್ರತಿದಿನ ಮುಂಜಾನೆ ಸ್ನಾನ, ದೀಪ ಹಚ್ಚುತ್ತಿದ್ದಾರಂತೆ. ಹಾಗಾದರೆ ನಿಮ್ಮ ಕಷ್ಟಗಳೆಲ್ಲ ದೂರವಾದವೇ? ನನ್ನ ಹಣ ಕೊಡು. ಒಂದು ವರ್ಷವಾಯಿತು, ನೀನು ಒಂದು ಪೈಸಾ ಕೂಡ ಇದುವರೆಗೆ ಕೊಟ್ಟಿಲ್ಲ ಎಂದು ಕೂಗಾಡುತ್ತಾನೆ. ಆಗ ವೀರಭದ್ರನು ನಾಚಿಕೆಯಿಂದ ತಲೆ ಬಗ್ಗಿಸಿದನು. ಕೈ ಮುಗಿದು ಅಸಹಾಯಕತೆಯಿಂದ ಹೇಳಿದ, ಸ್ವಾಮಿ, ಸ್ವಲ್ಪ ಸಮಯ ಕೊಡಿ, ಮುಂದಿನ ಬೆಳೆ ಬಂದ ತಕ್ಷಣ ಮರಳಿ ಕೊಡುತ್ತೇನೆ ಎಂದು ಹೇಳುತ್ತಾನೆ. ಆಗ ರಾಮನಾಥ ಕ್ರೂರವಾಗಿ ನಗುತ್ತಾ ಹೇಳುತ್ತಾನೆ, ಬೆಳೆ ಬರುವ ಮಾತೇ ಇಲ್ಲ. ನಿನ್ನ ಬಂಜರು ಭೂಮಿಯಿಂದ ನಯಾ ಪೈಸಾ ಬರಲ್ಲ. ನಾಳೆ ಮುಂಜಾನೆಯೊಳಗೆ ನನ್ನ ಅರ್ಧ ಹಣ ಕೊಡು, ಇಲ್ಲದಿದ್ದರೆ ನಿನ್ನ ಸರ್ವಸ್ವವನ್ನು ಎತ್ತಿಕೊಂಡು ಹೋಗುತ್ತೇನೆ, ಗ್ರಾಮದಲ್ಲಿ ಅವಮಾನ ಮಾಡುತ್ತೇನೆ ಎಂದು ಬೆದರಿಸಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ರಾತ್ರಿಯಾಯಿತು. ಆದರೆ ವೀರಭದ್ರ ಏನೂ ತಿನ್ನಲಿಲ್ಲ. ಮನೆಯ ಹೊರಗೆ ಕುಳಿತು ಮೌನವಾಗಿ ಕತ್ತಲೆಯನ್ನು ನೋಡುತ್ತಿದ್ದ. ಆಗ ಪಾರ್ವತಮ್ಮ ಮೆಲ್ಲಗೆ ಅವನ ಬಳಿ ಬಂದು ಸಮಾಧಾನ ಹೇಳುತ್ತಾಳೆ, ನೀವು ಚಿಂತೆ ಮಾಡಬೇಡಿ, ಭಗವಂತನು ಎಲ್ಲವನ್ನೂ ನೋಡುತ್ತಿದ್ದಾನೆ, ಖಂಡಿತವಾಗಿಯೂ ಒಂದು ಮಾರ್ಗ ತೋರಿಸುತ್ತಾನೆ ಎಂದು ಹೇಳುತ್ತಾಳೆ. ಪತ್ನಿಯ ಸಮಾಧಾನದ ಮಾತು ಕೇಳಿದ ವೀರಭದ್ರನ ಕಣ್ಣುಗಳಿಂದ ಮೊದಲ ಬಾರಿಗೆ ಪತ್ನಿಯ ಮುಂದೆ ಕಣ್ಣೀರು ಬಂದಿತು. ಅವನು ಅಳುತ್ತಾ ಹೇಳುತ್ತಾನೆ, ಯಾವ ಭಗವಂತನೂ ಇಲ್ಲ ಪಾರ್ವತಿ, ಏನೂ ಉಳಿದಿಲ್ಲ, ನಾವು ನಾಶವಾಗಿದ್ದೇವೆ. ನಾಳೆ ಇಡೀ ಗ್ರಾಮದಲ್ಲಿ ನಮ್ಮ ಗೌರವ ಬೀದಿ ಪಾಲಾಗುತ್ತದೆ. ಇದಕ್ಕಿಂತ ಒಳ್ಳೆಯದು ಪುಣ್ಯ ನದಿಯಲ್ಲಿ ಮುಳುಗಿ ಸಾಯುವುದೇ ಎಂದು ಹೇಳುತ್ತಾನೆ. ಅದಕ್ಕೆ ಪಾರ್ವತಮ್ಮ ತಕ್ಷಣ ಅವನ ಕೈ ಹಿಡಿದು ಬಹಳ ಶಾಂತವಾಗಿ ಹೇಳಿದಳು, ಅಂತಹ ಪಾಪದ ಆಲೋಚನೆ ಮಾಡಬೇಡಿ. ಭಗವಾನ್ ಶಿವನ ಮೇಲೆ ವಿಶ್ವಾಸವಿರುವವರೆಗೂ ಯಾವುದೇ ವಿನಾಶ ಬರುವುದಿಲ್ಲ. ನೀವು ಜೀವನೋದ್ದಕ್ಕೂ ನನ್ನ ಮೇಲೆ ವಿಶ್ವಾಸ ತೋರಿಸಲಿಲ್ಲ, ಆದರೆ ಒಮ್ಮೆ ನನ್ನ ಭಗವಂತನ ಮೇಲೆ ವಿಶ್ವಾಸ ತೋರಿಸಿ ನೋಡಿ. ಈ ರಾತ್ರಿ ಶಾಂತವಾಗಿ ಮಲಗಿ, ನಾಳೆ ಸೂರ್ಯನು ಹೊಸ ಭರವಸೆಯೊಂದಿಗೆ ಉದಯಿಸುತ್ತಾನೆ ಎಂದು ಹೇಳುತ್ತಾಳೆ. ವೀರಭದ್ರನು ಪಾರ್ವತಿಯ ಮಾತುಗಳಿಗೆ ಏನೂ ಹೇಳಲಿಲ್ಲ. ಆ ಸಮಯದಲ್ಲಿ ಅವಳ ಮಾತಿನಲ್ಲಿ ವಿಶ್ವಾಸವಿಡುವುದನ್ನು ಬಿಟ್ಟು ಅವನಿಗೆ ಬೇರೆ ದಾರಿ ಇರಲಿಲ್ಲ. ಅವನು ಒಳಗೆ ಹೋಗಿ ಮಲಗಿದ. ಆದರೆ ನಿದ್ರೆ ಅವನ ಕಣ್ಣುಗಳಿಂದ ದೂರವಿತ್ತು. ಬಡ್ಡಿ ವ್ಯಾಪಾರಿ ರಾಮನಾಥನ ಅವಮಾನಕರ ಮಾತುಗಳು ಅವನ ಕಿವಿಯಲ್ಲಿ ಪದೇ ಪದೇ ಪ್ರತಿಧ್ವನಿಸುತ್ತಿದ್ದವು. ಇತ್ತ ಪಾರ್ವತಮ್ಮ ಎಂದಿನಂತೆ ತನ್ನ ಪೂಜೆ ಶುರು ಮಾಡಿದಳು. ಇಂದು ಅವಳು ಭಗವಂತನಿಗೆ ಕಷ್ಟಗಳನ್ನು ಹೇಳಿ ಏನನ್ನೂ ಕೇಳಲಿಲ್ಲ.
ಕೇವಲ ತುಳಸಿ ಕೆಳಗೆ ಉರಿಯುತ್ತಿದ್ದ ದೀಪದ ಜ್ಯೋತಿಯನ್ನು ನೋಡುತ್ತಾ ಕಣ್ಣು ಮುಚ್ಚಿಕೊಂಡಳು. ಆ ಜ್ಯೋತಿಯು ಸ್ವತಃ ಭಗವಾನ್ ಶಿವನ ರೂಪದಲ್ಲಿ ಅವಳೊಂದಿಗೆ ಮಾತನಾಡುತ್ತಿರುವಂತೆ ಅನಿಸಿತು. ಮೆಲ್ಲಗೆ ಅವಳು ಪ್ರಜ್ಞೆಯ ಆಳಕ್ಕೆ ಇಳಿದು ಪ್ರಾರ್ಥನೆ ಮಾಡುತ್ತಾ ನಿದ್ರೆಗೆ ಜಾರಿದಳು. ರಾತ್ರಿಯ ಸಮಯದಲ್ಲಿ ಪಾರ್ವತಮ್ಮನಿಗೆ ಒಂದು ಅದ್ಭುತ ಕನಸು ಬಿತ್ತು. ಒಬ್ಬ ತೇಜಸ್ವಿ ವೃದ್ಧ ಬ್ರಾಹ್ಮಣನು ಅವಳ ತಲೆಯ ಮೇಲೆ ಕೈಯಿಟ್ಟು ಹೇಳಿದ, ಮಗಳೇ, ನಿನ್ನ ಭಕ್ತಿ ಸತ್ಯವಾದದ್ದು. ನಿನ್ನ ಗಂಡನ ಕಷ್ಟಗಳು ಇನ್ನೂ ಮುಗಿಯುತ್ತವೆ. ಈ ಕಾರ್ತಿಕ ಮಾಸದ ವ್ರತ ವ್ಯರ್ಥವಾಗುವುದಿಲ್ಲ. ನಾಳೆ ನೀನು ಸ್ನಾನಕ್ಕೆ ಪವಿತ್ರ ನದಿಗೆ ಹೋಗುವಾಗ ಆ ಹಳೆಯ ಆಲದ ಮರದ ನೆರಳು ಬೀಳುವ ಜಾಗದಲ್ಲಿ ಸ್ನಾನ ಮಾಡು. ಅಲ್ಲಿಯೇ ನಿನ್ನ ಜೀವನದ ದಾರಿ ಬದಲಾಗುತ್ತದೆ. ಅಕಸ್ಮಾತಾಗಿ ಪಾರ್ವತಮ್ಮನಿಗೆ ನಿದ್ದೆ ಕಣ್ಣು ಬಿಟ್ಟಿತು. ಅವಳ ಹೃದಯ ವೇಗವಾಗಿ ಬಡಿದುಕೊಳ್ಳುತ್ತಿತ್ತು. ಇದು ಕನಸೇ ಅಥವಾ ದಿವ್ಯ ಸಂಕೇತವೇ ಎಂದು ನಂಬಲು ಸಾಧ್ಯವಾಗುತ್ತಿರಲಿಲ್ಲ. ಆದರೆ ಅವಳೊಳಗೆ ಹೊಸ ಭರವಸೆ ಮೂಡಿತು. ಇನ್ನೂ ಬೆಳಗ್ಗೆ ಆಗಲು ಸಾಕಷ್ಟು ಸಮಯವಿತ್ತು. ಅವಳು ಮೆಲ್ಲಗೆ ಎದ್ದು ಕಳವಳದಿಂದ ಒದ್ದಾಡುತ್ತಿದ್ದ ವೀರಭದ್ರನನ್ನು ನೋಡಿದಳು. ಪಾರ್ವತಮ್ಮ ನಿಶ್ಶಬ್ದವಾಗಿ ಮನೆಯಿಂದ ಹೊರಟು ಪುಣ್ಯ ನದಿಯ ಕಡೆಗೆ ನಡೆದಳು. ಇಂದು ಅವಳು ಸಾಮಾನ್ಯ ದಡದಲ್ಲಿ ನಿಲ್ಲಲಿಲ್ಲ. ಅವಳು ನೇರವಾಗಿ ಆ ಹಳೆಯ ಆಲದ ಮರದ ಕಡೆಗೆ ಹೋದಳು. ಗ್ರಾಮದಲ್ಲಿ ರಾತ್ರಿ ಅಲ್ಲಿಗೆ ಹೋಗುವುದು ಅಶುಭವೆಂದು ಹೇಳುತ್ತಿದ್ದರು. ಪಾರ್ವತಮ್ಮನ ಮನಸ್ಸಿನಲ್ಲಿ ಭಯವಿರಲಿಲ್ಲ. ಹೃದಯದಲ್ಲಿ ಕೇವಲ ಭಕ್ತಿ ತುಂಬಿತ್ತು. ಅವಳು ಆ ಮರದ ಬಳಿಯ ದಡವನ್ನು ತಲುಪಿದಳು. ಸುತ್ತಲೂ ಶಾಂತಿ ತಂಪಾಗಿತ್ತು. ನೀರಿನಲ್ಲಿ ಮೊದಲ ಹೆಜ್ಜೆ ಇಡುತ್ತಿದ್ದಂತೆಯೇ ಯಾವುದೋ ಗಟ್ಟಿಯಾದ ವಸ್ತು ಅವಳ ಕಾಲಿಗೆ ತಗುಲಿತು. ಅವಳು ಬಗ್ಗಿ ನೋಡಿದಳು. ನೀರಿನಲ್ಲಿ ಒಂದು ಸಣ್ಣ ಭಾರವಾದ ಮೂಟೆ ಇತ್ತು. ಅವಳು ಆಶ್ಚರ್ಯದಿಂದ ಅದನ್ನು ಹೊರತೆಗೆದಳು. ಮೂಟೆಯು ಹಳೆಯದಾಗಿತ್ತು, ಒದ್ದೆಯಾಗಿತ್ತು. ಆದರೆ ಒಳಗೆ ಏನೋ ಹೊಳೆಯುತ್ತಿತ್ತು. ಮೂಟೆ ತೆರೆದಾಗ ಅವಳ ಕಣ್ಣುಗಳು ಭಕ್ತಿ ಮತ್ತು ವಿಸ್ಮಯದಿಂದ ತುಂಬಿದ್ದವು. ಒಳಗೆ ಹಳೆಯ ಚಿನ್ನದ ನಾಣ್ಯಗಳು ತುಂಬಿದ್ದವು. ಆಗ ಪಾರ್ವತಿಯ ಕಣ್ಣುಗಳಿಂದ ಕಣ್ಣೀರು ಹರಿಯಿತು. ಅವಳು ಆಕಾಶದ ಕಡೆಗೆ ನೋಡಿ ಹೀಗೆ ಹೇಳುತ್ತಾಳೆ, ಪರಮೇಶ್ವರನೇ, ನೀನು ನಮ್ಮನ್ನು ಕೈಬಿಡುವುದಿಲ್ಲ ಎಂದು ನನಗೆ ತಿಳಿದಿತ್ತು. ಆ ನಾಣ್ಯಗಳು ಬಡ್ಡಿ ವ್ಯಾಪಾರಿ ರಾಮನಾಥನ ಸಾಲ ತೀರಿಸಿ ಉಳಿದಿರುವುದು ಹೊಸ ಜೀವನ ಪ್ರಾರಂಭಿಸಲು ಸಾಕಾಗುವಷ್ಟಿದ್ದವು. ಪಾರ್ವತಮ್ಮನ ಕೈಗಳು ಮೆಲ್ಲಗೆ ನಡುಗುತ್ತಿದ್ದವು. ಅವಳು ಕಣ್ಣು ಮುಚ್ಚಿಕೊಂಡು ವಿನಮ್ರವಾಗಿ ಭಗವಂತನಿಗೆ ಕೃತಜ್ಞತೆ ಸಲ್ಲಿಸಿದಳು. ತಕ್ಷಣ ಆ ದಿವ್ಯ ಬ್ರಾಹ್ಮಣನ ಮಾತುಗಳು ನೆನಪಾದವು. ಮಗಳೇ, ನಿನ್ನ ಭಕ್ತಿ ಸತ್ಯವಾದುದು ಎಂದು. ಅವಳು ಆ ಅಮೂಲ್ಯ ಮೂಟೆಯನ್ನು ತನ್ನ ಸೀರೆಯ ಸೆರಗಿನಿಂದ ಅಡಗಿಸಿಕೊಂಡು ಹಿಂದಿರುಗಿ ವೇಗವಾಗಿ ಮನೆಯ ಕಡೆಗೆ ಓಡಿದಳು. ಮನೆಗೆ ತಲುಪಿದ ಪಾರ್ವತಮ್ಮ ವೀರಭದ್ರನನ್ನು ಎಬ್ಬಿಸಿ ತನಗೆ ಆದ ಇಡೀ ವಿಷಯವನ್ನು ಉದ್ವೇಗದಿಂದ ಹೇಳಿದಳು. ವೀರಭದ್ರನು ಮೊದಲು ಆಶ್ಚರ್ಯಚಕಿತನಾದ. ಅವನಿಗೆ ತನ್ನ ಕಿವಿ ಮತ್ತು ಕಣ್ಣುಗಳ ಮೇಲೆ ನಂಬಿಕೆ ಬರಲಿಲ್ಲ. ಅವನು ಆ ಚಿನ್ನದ ಮೂಟೆಯನ್ನು ತೆರೆದು ನಾಣ್ಯಗಳನ್ನು ಕೈಯಲ್ಲಿ ತೆಗೆದುಕೊಂಡ. ಅವು ನಿಜವಾದವು ಎಂದು ಖಚಿತವಾಯಿತು. ಅವನ ಕಣ್ಣುಗಳಿಂದ ತಕ್ಷಣವೇ ಪಶ್ಚಾತ್ತಾಪದ ಕಣ್ಣೀರು ಹರಿಯಿತು. ಆಗ ತನ್ನ ಹೆಂಡತಿಗೆ ಹೇಳುತ್ತಾನೆ, ನನ್ನನ್ನು ಕ್ಷಮಿಸು, ನಾನು ಅಜ್ಞಾನಿ, ಮೂರ್ಖ. ನಿನ್ನ ವಿಶ್ವಾಸವನ್ನು, ನಿನ್ನ ಭಕ್ತಿಯನ್ನು ಗೇಲಿ ಮಾಡಿದೆ. ಆದರೆ ಇಂದು ನಿನ್ನ ಅಚಲ ವಿಶ್ವಾಸ, ನಿನ್ನ ಭಗವಂತ ನಮ್ಮನ್ನು ಕಾಪಾಡಿದ್ದಾರೆ. ಇನ್ನು ನಾನು ಎಂದಿಗೂ ಭಗವಂತನನ್ನು ಬಿಡುವುದಿಲ್ಲ. ಭಗವಂತ ಇದ್ದಾನೆ, ಅವನು ಎಲ್ಲವನ್ನೂ ನೋಡುತ್ತಾನೆ ಎಂದು ಹೇಳುತ್ತಾನೆ. ಪಾರ್ವತಮ್ಮ ಅವನ ಕಣ್ಣೀರು ಒರೆಸಿ ಹೇಳಿದಳು, ಇಲ್ಲ ರೀ, ಇದು ನನ್ನ ಭಗವಂತನಲ್ಲ, ನಮ್ಮ ಭಗವಂತ. ಅವನು ನಮ್ಮ ಕೂಗನ್ನು ಕೇಳುತ್ತಾನೆ ಎಂದು ಹೇಳುತ್ತಾಳೆ. ಇದಾದ ನಂತರ ಬೆಳಗ್ಗೆ ಆಯಿತು. ಬಡ್ಡಿ ವ್ಯಾಪಾರಿ ರಾಮನಾಥ ತನ್ನ ಮನುಷ್ಯರೊಂದಿಗೆ ವೀರಭದ್ರನ ಮನೆಗೆ ಬರುತ್ತಾನೆ. ವೀರಭದ್ರನು ಶಾಂತವಾಗಿ ಅವನ ಮುಂದೆ ಚಿನ್ನದ ನಾಣ್ಯಗಳನ್ನು ಇಟ್ಟನು. ಆಗ ರಾಮನಾಥನ ಕಣ್ಣುಗಳು ವಿಸ್ತರಿಸಿದವು. ಮನೆಯಲ್ಲಿ ತಿನ್ನಲು ಏನೂ ಇಲ್ಲದ ವೀರಭದ್ರ ಇಷ್ಟು ದೊಡ್ಡ ಸಾಲವನ್ನು ಚಿನ್ನದಿಂದ ತೀರಿಸಿದ್ದಾನೆ ಎಂದು ಅವನಿಗೆ ನಂಬಲು ಆಗಲಿಲ್ಲ. ಅವನು ಏನೂ ಮಾತನಾಡದೆ ಅಲ್ಲಿಂದ ಹೊರಟು ಹೋದ. ಆ ದಿನದಿಂದ ವೀರಭದ್ರನ ಜೀವನ ಸಂಪೂರ್ಣವಾಗಿ ಬದಲಾಯಿತು. ಅವನ ಕೋಪ, ಕಿರಿಕಿರಿ ಎಲ್ಲವೂ ಮಾಯವಾಯಿತು. ಅವನ ಹೃದಯದಲ್ಲಿ ಭಗವಂತನ ಮೇಲೆ ಅಚಲ ಭಕ್ತಿ ಮೊಳೆಯಿತು. ಈಗ ಅವನು ಪ್ರತಿದಿನ ಪಾರ್ವತಮ್ಮನೊಂದಿಗೆ ಸೇರಿ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ನದಿಯಲ್ಲಿ ಸ್ನಾನ ಮಾಡಿ ಹಿಂದಿರುಗಿ ತುಳಸಿ ಪೂಜೆ ಮಾಡುತ್ತಾನೆ. ವೀರಭದ್ರನು ಉಳಿದ ನಾಣ್ಯಗಳಿಂದ ಮೊದಲು ಗ್ರಾಮದ ಬಡ ರೈತರ ಸಾಲಗಳನ್ನು ತೀರಿಸಿದ. ಅವನ ಕೈಯಲ್ಲಿ ಈಗ ಸಂಪತ್ತಿತ್ತು. ಆದರೆ ಮೊದಲು ಅವನು ಯೋಚಿಸಿದ್ದು ಬಡ್ಡಿ ವ್ಯಾಪಾರಿಗಳ ಸಾಲದಲ್ಲಿ ಮುಳುಗಿದ ಬಡವರ ಮಕ್ಕಳಿಗಾಗಿ ಆ ಚಿನ್ನದಿಂದ ಖರ್ಚು ಮಾಡಬೇಕು ಎಂದು. ಇದು ಭಗವಂತ ಕೊಟ್ಟಿದ್ದು ಎಂದು ಹೇಳಿ ದಾನ ಮಾಡಿದ. ಇದು ಅವನ ಮೊದಲ ಕಾರ್ತಿಕ ದಾನವಾಯಿತು. ಅವನು ತಡ ಮಾಡದೆ ತನ್ನ ಬಂಜರು ಭೂಮಿಯ ಮೇಲೆ ಮತ್ತೆ ಕಷ್ಟಪಡಲು ಶುರು ಮಾಡಿದ. ಇನ್ನು ಮುಂದೆ ಅವನು ಪ್ರತಿದಿನವೂ ಮುಂಜಾನೆ ಮತ್ತು ಸಂಜೆ ತುಳಸಿ ಗಿಡದ ಬಳಿ ದೀಪ ಹಚ್ಚಿ ಭಗವಂತನ ನಾಮ ಜಪಿಸುತ್ತಿದ್ದ. ಅವನ ಎರಡನೆಯ ನಿಯಮ ದೀಪದಾನ. ಮೊದಲು ಪಾರ್ವತಮ್ಮ ಮಾತ್ರ ಈ ಅನುಷ್ಠಾನ ಮಾಡುತ್ತಿದ್ದಳು. ಈಗ ಅದು ಇಡೀ ಕುಟುಂಬದ ಪವಿತ್ರ ನಿಯಮವಾಗಿತ್ತು. ಆ ದಿನದ ಬೆಳಕು ಕೇವಲ ಅವರ ಮನೆಯ ಕತ್ತಲೆಯನ್ನು ಮಾತ್ರವಲ್ಲದೆ ವೀರಭದ್ರನ ಮನಸ್ಸಿನಲ್ಲಿದ್ದ ಅಜ್ಞಾನ ಮತ್ತು ಅಹಂಕಾರವನ್ನು ಸಹ ಅಳಿಸಿ ಹಾಕಿತು. ಮೂರನೆಯ ನಿಯಮ ಅನ್ನದಾನ. ಈಗ ಅವರ ಮನೆಯಲ್ಲಿ ಏನು ಅಡಿಗೆ ಮಾಡಿದರೂ ಪಾರ್ವತಮ್ಮ ಮೊದಲ ಭಾಗವನ್ನು ಯಾರಾದರೂ ಹಸಿದವರಿಗೆ ನೀಡುತ್ತಾಳೆ. ವೀರಭದ್ರನು ಸಹ ಇದನ್ನು ಪ್ರೀತಿಯಿಂದ ಸಹಕರಿಸುತ್ತಾನೆ. ಅವನು ತನ್ನ ಅನುಭವದಿಂದ ಕಂಡುಕೊಂಡ, ಕೊಡುವುದರಿಂದ ಏನೂ ಕಡಿಮೆಯಾಗುವುದಿಲ್ಲ, ಬದಲಿಗೆ ಮನಸ್ಸಿಗೆ ಒಂದು ಶಾಂತಿ ಮತ್ತು ಸಂತೋಷ ಬರುತ್ತದೆ. ಅದನ್ನು ಪ್ರಪಂಚದ ಯಾವುದೇ ಹಣದಿಂದ ಖರೀದಿಸಲು ಸಾಧ್ಯವಿಲ್ಲ ಎಂದು ಅವನ ಮನಸ್ಸಿನಲ್ಲಿ ದೃಢವಾಗಿತ್ತು. ನಂತರ ಗ್ರಾಮದ ಜನರು ವೀರಭದ್ರನಲ್ಲಿ ಈ ಸಕಾರಾತ್ಮಕ ಬದಲಾವಣೆಯನ್ನು ನೋಡಲು ಶುರು ಮಾಡಿದರು. ಮೊದಲು ಅವನನ್ನು ದೂರವಿಡುತ್ತಿದ್ದರು, ಈಗ ಅವನನ್ನು ಗೌರವಿಸುತ್ತಿದ್ದರು. ಭಗವಂತನ ಆಶೀರ್ವಾದದಿಂದ ಆ ವರ್ಷ ವೀರಭದ್ರನ ಹೊಲಗಳಲ್ಲಿ ಉತ್ತಮ ಬೆಳೆ ಬಂದಿತು. ಅವನು ತನ್ನ ಆದಾಯದಿಂದ ಗ್ರಾಮದಲ್ಲಿ ಒಂದು ಬಾವಿ ತೋಡಿಸಿದ. ಯಾವುದೇ ಬಡ ರೈತನಿಗೆ ನೀರಿನ ಕೊರತೆ ಬರಬಾರದೆಂಬುದು ಅವನ ಉದ್ದೇಶವಾಗಿತ್ತು. ಹೀಗೆ ದಿನಗಳು ಕಳೆದವು. ಕಾರ್ತಿಕ ಮಾಸದ ಹುಣ್ಣಿಮೆ ಬಂದಿತು. ಗ್ರಾಮದಲ್ಲಿ ಭವ್ಯ ಉತ್ಸವ ನಡೆಯಿತು. ಅಲ್ಲಿ ಪಂಡಿತ ರಾಘವೇಂದ್ರ ಶಾಸ್ತ್ರಿಗಳು ಕತೆ ಹೇಳುತ್ತಿದ್ದರು. ವೀರಭದ್ರ, ಪಾರ್ವತಮ್ಮ ಮತ್ತು ಅವರ ಮಗ ಗೋಪಾಲ ಭಕ್ತಿಯಿಂದ ಕುಳಿತಿದ್ದರು. ಕತೆ ಮುಗಿದ ನಂತರ ರಾಘವೇಂದ್ರ ಶಾಸ್ತ್ರಿಗಳು ಹೇಳಿದರು, ಈ ಪವಿತ್ರ ಮಾಸವು ಯಾರ ಜೀವನವನ್ನಾದರೂ ಬದಲಾಯಿಸಿದೆಯೇ? ನಿಮ್ಮ ಅನುಭವಗಳನ್ನು ಹೇಳಿ ಎಂದು ಕೇಳುತ್ತಾರೆ. ತಕ್ಷಣ ಎಲ್ಲರ ದೃಷ್ಟಿ ವೀರಭದ್ರನ ಮೇಲೆ ಬಿದ್ದಿತು. ಅವನು ಮೇಲೆ ಎದ್ದು ಕೈ ಮುಗಿದು ಹೇಳುತ್ತಾನೆ, ಸ್ವಾಮಿ, ನಾನು ಅಜ್ಞಾನಿ, ನನಗೆ ಜ್ಞಾನವಿಲ್ಲ. ಕೇವಲ ಇಷ್ಟು ಮಾತ್ರ ಗೊತ್ತು. ಒಂದು ತಿಂಗಳ ಹಿಂದೆ ನಾನು ಬಿದ್ದು ಹೋದ ಸೋತ ನಾಸ್ತಿಕನಾಗಿದ್ದೆ. ಹಣವೇ ಎಲ್ಲ ಎಂದು ತಿಳಿದಿದ್ದೆ. ಭಗವಂತನ ನಾಮ ಹೇಳುವುದನ್ನು ಕೇವಲ ಒಂದು ಪ್ರದರ್ಶನ ಎಂದು ತಿಳಿದಿದ್ದೆ. ಆದರೆ ಈ Karthika Masa ನನಗೆ ಒಂದು ಮಹತ್ವದ ಪಾಠ ಕಲಿಸಿತು. ಸಂಸಾರದ ಎಲ್ಲ ದ್ವಾರಗಳು ಮುಚ್ಚಿದಾಗ ಭಗವಂತನ ದ್ವಾರ ತೆರೆಯುತ್ತದೆ ಎಂದು. ನನ್ನ ಹೆಂಡತಿಯ ಅಚಲ ವಿಶ್ವಾಸ ನನಗೆ ಆ ಮಾರ್ಗ ತೋರಿಸಿತು. ಆಗ ವೀರಭದ್ರನು ಹೇಳುತ್ತಾನೆ, ಈ ಮೂರು ಕೆಲಸಗಳು, ಮುಂಜಾನೆಯ ಸ್ನಾನ, ಸಣ್ಣ ದೀಪದ ಬೆಳಕು, ತನ್ನ ರೊಟ್ಟಿಯಲ್ಲಿ ಸ್ವಲ್ಪ ದಾನ ನನಗೆ ನೀಡಿದವು. ಜೀವನುದ್ದಕ್ಕೂ ಕಷ್ಟಪಟ್ಟು ಸಹ ಪಡೆಯಲು ಸಾಧ್ಯವಾಗದೇ ಇರುವುದನ್ನು ಸ್ನಾನವು ನನ್ನ ದೇಹದ ಜೊತೆಗೆ ಮನಸ್ಸನ್ನು ಪವಿತ್ರಗೊಳಿಸಿತು. ಈ ದೀಪದ ಬೆಳಕು ನನ್ನ ಒಳಗಿನ ಕತ್ತಲೆ ಆಲೋಚನೆಗಳು, ದ್ವೇಷ ಮತ್ತು ನಿರಾಸೆಯನ್ನು ಅಳಿಸಿ ಹಾಕಿತು. ದಾನವು ನನಗೆ ಕಲಿಸಿತು, ಸತ್ಯವಾದ ಸಂತೋಷ ಪಡೆಯುವುದರಲ್ಲಿಲ್ಲ, ಕೊಡುವುದರಲ್ಲಿದೆ ಎಂದು. ಮೋಕ್ಷ ಎಂದರೆ ಏನು ಎಂದು ನನಗೆ ಗೊತ್ತಿಲ್ಲ. ಆದರೆ ಈ ಭೂಮಿಯ ಮೇಲೆಯೇ ಧರ್ಮದ ನಿಜವಾದ ಅರ್ಥ ಮತ್ತು ಮನಸ್ಸಿನ ಶಾಂತಿ ನನಗೆ ಲಭಿಸಿತು. ನನಗೆ ಇದೇ ಅತಿದೊಡ್ಡ ಮೋಕ್ಷ ಎಂದು ಹೇಳುತ್ತಾನೆ. ವೀರಭದ್ರನ ಮಾತುಗಳನ್ನು ಕೇಳಿ ಅಲ್ಲಿ ಕುಳಿತಿದ್ದ ಪ್ರತಿಯೊಬ್ಬ ವ್ಯಕ್ತಿಯ ಕಣ್ಣುಗಳು ತೇವಗೊಂಡವು. ಆ ದಿನದಿಂದ ಧರ್ಮಪುರ ಗ್ರಾಮದಲ್ಲಿ ಕಾರ್ತಿಕ ಮಾಸದ ಮಹತ್ವ ಇನ್ನಷ್ಟು ಹೆಚ್ಚಿತು. ಜನರು ವೀರಭದ್ರನ ಕಥೆಯಿಂದ ಅರ್ಥ ಮಾಡಿಕೊಂಡರು, ಭಕ್ತಿಗೆ ಹಣದ ಅವಶ್ಯಕತೆ ಇಲ್ಲ, ಸತ್ಯವಾದ ಮನಸ್ಸು ಮತ್ತು ಅಚಲ ವಿಶ್ವಾಸ ಮಾತ್ರ ಬೇಕು. ವೀರಭದ್ರ ಮತ್ತು ಪಾರ್ವತಮ್ಮ ಉಳಿದ ಜೀವನವನ್ನು ಧರ್ಮ ಮತ್ತು ಸೇವೆಯ ಮಾರ್ಗದಲ್ಲಿ ಕಳೆದರು. ಅವರ ಮನೆಯು ಯಾವಾಗಲೂ ಸಂತೋಷ ಮತ್ತು ಸಂತೃಪ್ತಿಯಿಂದ ತುಂಬಿರುತ್ತಿತ್ತು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಮಹಾವಿಷ್ಣು ಅಥವಾ ಓಂ ನಮಃ ಶಿವಾಯ ಎಂದು ಬರೀರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.